ಗೌರಿಬಿದನೂರಿನಲ್ಲಿ ಮುಂದುವರೆದಿದೆ ಕಳ್ಳ ಪೊಲೀಸ್ ಆಟ. ಮತ್ತೆ ತಮ್ಮ ಕೈ ಚಳಕ ತೋರಿದೆ ಈ ಕಳ್ಳರ ಗ್ಯಾಂಗ್. ಗೌರಿಬಿದನೂರ್ ನಗರದಲ್ಲಿ ಮತ್ತೆ ಮುಂದುವರೆದಿದೆ ಖದೀಮರ ಆಟ. ಈ ಖತರ್ನಾಕ್ ಗ್ಯಾಂಗ್ ಏನಿದೆ ತಮ್ಮ ಕೈ ಚಳಕ ತೋರಿಸ್ತಾ ಇದೆ. ಮುಂದುವರೆದಿದೆ ಖದೀಮರ ಆಟ. ಗೌರಿಬಿದನೂರು ನಗರದ ಅಂಗಡಿಗಳಲ್ಲಿ ಬೀಗ ಹೊಡೆದು ಕಳ್ಳತನ ಮಾಡಿದ್ದಾರೆ. ಬರೋಬ್ಬರಿ ಏಳು ಅಂಗಡಿಗಳ ಬೀಗ ಹೊಡೆದು ಕಳ್ಳತನ ಮಾಡಿರುವಂತಹ ಪೊಲೀಸ್ ಕಳ್ಳರು ಸ್ಟುಡಿಯೋ ಅಂಗಡಿ, ಬಟ್ಟೆ ಅಂಗಡಿ ಸೇರಿದಂತೆ ಏಳು ಅಂಗಡಿಗಳ ಕಳ್ಳತನ ಮಾಡಿದ್ದಾರೆ. ರಾತ್ರಿ ಪೊಲೀಸ್ ರೌಂಡ್ ಇದ್ರೂ ಕೂಡ ಏನು ಇಲ್ಲಿ ಉಪಯೋಗ ಆಗ್ತಾ ಇಲ್ಲ. ಕಳ್ಳರ ಹಾವಳಿ ಜೋರಾಗಿಯೇ ಇದೆ. ಪೊಲೀಸ್ ಬೀಟ್ ಇರುತ್ತೆ ರಾತ್ರಿ ಟೈಮಲ್ಲಿ, ಆದ್ರೂ ಕೂಡ ಏಳು ಅಂಗಡಿ, ಒಂದಲ್ಲ ಎರಡಲ್ಲ ಏಳು ಅಂಗಡಿ ಬೀಗವನ್ನ ಹೊಡೆದು ಎಲ್ಲ ದೋಚ್ಕೊಂಡು ಹೋಗಿದ್ದಾರೆ ಕಳ್ಳರು. ಕಳ್ಳರ ಹಾವಳಿಗೆ ಬೇಸತ್ತ ಅಂಗಡಿ ಮಾಲೀಕರು ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ಪೊಲೀಸರಿಗೆ ಮನವಿ ಮಾಡ್ಕೊಂಡಿದ್ದಾರೆ. ಅಲ್ಲಿರುವಂತಹ ಸ್ಥಳೀಯರು ಅಥವಾ ಆ ಒಂದು ಅಂಗಡಿ ಮಾಲೀಕರು ಏನಿದ್ದಾರೆ, ಇಲ್ಲಿ ತಡೆಯಕ್ಕಾಗ್ತಿಲ್ಲ, ಕಳ್ಳರ ಹಾವಳಿ ತಡೆಯಕ್ಕಾಗ್ತಿಲ್ಲ, ದಯವಿಟ್ಟು ಇಲ್ಲಿ ಕ್ರಮ ತೆಗೆದುಕೊಳ್ಬೇಕು, ಇಂತಹ ಕಳ್ಳರನ್ನ ಬಂಧಿಸ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಗೌರಿಬಿದನೂರಿನಲ್ಲಿ ಮುಂದುವರೆದಿರುವಂತಹ ಕಳ್ಳ ಪೊಲೀಸ್ ಆಟ ಇದು. ನೋಡಿ, ಇತ್ತೀಚೆಗೆ ನೋಡ್ತಾ ಇದೀವಿ ಕಳ್ಳರ ಒಂದು ಹಾವಳಿ ಜೋರಾಗಿಯೇ ಇದೆ. ಎಲ್ಲಿ ನೋಡಿದ್ರು ಕಳ್ಳರು ಜಾಸ್ತಿ ಆಗ್ತಾ ಇದಾರೆ. ಅದು ಒಂದು ಚಿನ್ನ ಹಾಕೊಂಡು ಓಡಾಡಂಗಿಲ್ಲ, ಒಂದು ಚೈನ್ ಹಾಕೊಂಡು ಓಡಾಡಂಗಿಲ್ಲ, ಕತ್ತಿಂದಾನೇ ಕಸ್ಕೊಂಡು ಹೋಗ್ತಾರೆ, ಕೈಯಲ್ಲೇನೇ ಇದ್ರು ಕಿತ್ಕೊಂಡು ಹೋಗ್ತಾರೆ. ಈ ರೀತಿ ಘಟನೆ ನೋಡ್ತಾನೇ ಇದೀವಿ. ಇದೀಗ ಬಾಕ್ಲಾಕಿರುವಂತಹ, ಬೀಗ ಹಾಕಿರುವಂತಹ ಅಂಗಡಿಗಳನ್ನೇ ಏಳು ಅಂಗಡಿಗಳನ್ನ ಹೊಡೆದು ಏನೇನಿದೆ ಎಲ್ಲ ದೋಚ್ಕೊಂಡು ಹೋಗಿದ್ದಾರೆ. ಅದು ಏಳು ಅಂಗಡಿಗಳು ಅಂದ್ರೆ ಏಳು ಅಂಗಡಿಗಳನ್ನ ದೋಚ್ಕೊಂಡು ಹೋಗಿರುವಂತಹ ಸಂದರ್ಭದಲ್ಲಿ ಯಾರಿಗೂ ಏನ್ ಗೊತ್ತೇ ಆಗಿಲ್ವಾ? ಹಾಗಾದ್ರೆ ಏನು ಸೌಂಡ್ ಬರ್ಲಿಲ್ವಾ ಅಥವಾ ಯಾರೂ ಕೂಡ ಅಲ್ಲಿ ಎಚ್ಚರ ಇರ್ಲಿಲ್ವಾ ಅನ್ನುವಂಥದ್ದು. ಹಾಗಾಗಿ ರಾತ್ರಿ ಪೊಲೀಸ್ ಬೀಟ್ ಇದ್ದೇ ಇರುತ್ತೆ, ಆದ್ರೂ ಕೂಡ ಪೊಲೀಸರ ಕೈ ತಪ್ಪಿಸಿ ಈ ರೀತಿ ಮಾಡ್ತಾ ಇರುವಂತಹ ಇದು ಕಳ್ಳರ ಖತರ್ನಾಕ್ ಗ್ಯಾಂಗ್ ಇಲ್ಲಿ ಗೌರಿಬಿದ್ನೂರ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಹಾಗಾಗಿ ಸ್ಥಳೀಯರು ತುಂಬಾ ಹೆದರ್ಕೊಂಡಿದ್ದಾರೆ, ಬೇಸರಗೊಂಡಿದ್ದಾರೆ. ಹಾಗಾಗಿ ಸೂಕ್ತ ಕ್ರಮವನ್ನ ಕೈಗೊಳ್ಬೇಕು, ಈ ರೀತಿ ಆದ್ರೆ ನಮ್ಗೆ ನಿಜವಾಗ್ಲೂ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಮನವಿ ಕೂಡ ಮಾಡ್ಕೊಂಡಿದ್ದಾರೆ ಅಲ್ಲಿರುವಂತಹ ಅಂಗಡಿ ಮಾಲೀಕರು ಜೊತೆಗೆ ಸ್ಥಳೀಯರು. ಆ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿ ಬೀಗಗಳನ್ನ ಹೊಡೆದು ಹಾಕಿದ್ದಾರೆ. ಬೀಗ ಹಾಕಿದ್ರು ಏನು ಪ್ರಯೋಜನ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಹೇಗ್ ಸೇಫ್ಟಿ ತಗೋಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂಗಡಿಗಳಿಗೆ ಇಷ್ಟಿಷ್ಟು ದಪ್ಪ ಬೀಗ ಹಾಕಿದ್ದಾರೆ, ಆದ್ರೂ ಕೂಡ ಆ ಬೀಗಗಳನ್ನ ಹೊಡೆದು ಹಾಕಿದ್ದಾರೆ. ಅದು ಒಂದಲ್ಲ ಎರಡಲ್ಲ ಏಳು ಅಂಗಡಿಗಳು ಹೊಡೆದು ಅಲ್ಲಿ ಒಳಗಿರುವಂತಹ ವಸ್ತುಗಳೇನಿರ್ಬೋದು ಎಲ್ಲವೂ ದೋಚ್ಕೊಂಡು ಹೋಗಿದ್ದಾರೆ ಈ ಕಳ್ಳರು. ರಾತ್ರಿ ಪೊಲೀಸ್ ರೌಂಡ್ಸ್ ಇರುತ್ತೆ, ಪೊಲೀಸ್ ಬೀಟ್ ಇರುತ್ತೆ, ಆದ್ರೂ ಕೂಡ ಅದೇನೋ ಗೊತ್ತಾಗಿಲ್ಲ ಅಂತ ಅನ್ಸುತ್ತೆ, ಅಥವಾ ಇಲ್ಲಿ ಪೊಲೀಸರೇ ನಿರ್ಲಕ್ಷ್ಯ ತೋರಿಸಿದ್ದಾರಾ ಅನ್ನೋದು ಗೊತ್ತಿಲ್ಲ. ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದಾರೆ ಅಲ್ಲಿರುವಂತಹ ಪೊಲೀಸರು. ಈಗಾಗ್ಲೇ ನಾ ಹೇಳ್ದೆ, ಅದು ಅಂಗಡಿಗಳಲ್ಲಿ ಏನೇ ಇರ್ಬೋದು ಅಥವಾ ಒಂದು ಚಿನ್ನ ಹಾಕೊಂಡು ಓಡಾಡ್ಬೋದು, ಅದು ಕೂಡ ಈಗ ಏನೇ ಒಂದು ಕತ್ತಲ್ ಒಂದು ಚಿಕ್ಕದಾದಂತಹ ಒಂದು ಚೈನು ಅಥವಾ ಏನೋ ಹಾಕೊಂಡೋದ್ರು ಕೂಡ ಹೆಣ್ಮಕ್ಳು ಅದನ್ನ ದುಪ್ಪಟದಿಂದ ಕವರ್ ಮಾಡ್ಕೊಂಡಿರ್ತಾರೆ. ಎಲ್ಲಿ ಕಳ್ಳರು ಬರ್ತಾರೋ ಅದನ್ನ ಕಸ್ಕೊಂಡ್ ಹೋಗ್ತಾರೋ ಅಂತ. ಟೂ ವೀಲರ್ ಅಲ್ಲಿ ಬರ್ತಾರೆ, ಎಳ್ಕೊಂಡ್ ಹೋಗ್ತಾರೆ. ಈ ರೀತಿ ಘಟನೆಗಳು ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಚಿನ್ನ ಬೆಳ್ಳಿ ಇರ್ಬೋದು, ದುಡ್ಡಿರ್ಬೋದು, ಇದೀಗ ಅಂಗಡಿಗಳಲ್ಲೂ ಇರುವಂತಹ ಎಲ್ಲಾ ವಸ್ತುಗಳನ್ನ ದೋಚ್ಕೊಂಡು ಹೋಗಿದ್ದಾರೆ.